Bigg Boss ಖ್ಯಾತಿಯ ತುಕಾಲಿ ಸಂತು ಈಗ ಗಿಚ್ಚಿ ಗಿಲಿಗಿಲಿ ತ್ರೀ ಶೋನ ಭಾಗವಾಗಿದ್ದಾರೆ. ಆಕ್ಟ್ ಮಾಡುವಾಗ ಶೋ ಮಧ್ಯದಲ್ಲೇ ತುಕಾಲಿ ಸಂತು ಭುಜಕ್ಕೆ ಪೆಟ್ಟಾಗಿದೆ. ಎರಡು ತಿಂಗಳ ಹಿಂದೆ ಬಿಗ್ ಬಾಸ್ ಶೋನಲ್ಲಿದ್ದಾಗ ತುಕಾಲಿ ಕೈಗೆ ಪೆಟ್ಟಾಗಿತ್ತು. ಗಿಚ್ಚಿ ಗಿಲಿಗಿಲಿ ತ್ರೀ ವೇದಿಕೆ ಮೇಲೆ ಮತ್ತೆ ತುಕಾಲಿ ಸಂತು ಭುಜಕ್ಕೆ ಪೆಟ್ಟಾಗಿದೆ. ಸ್ಕಿಟ್ ವೇಳೆ ಶರ್ಟ್ ಹರಿದುಕೊಳ್ಬೇಕಾದ ಪ್ರಸಂಗ ಎದುರಾದಾಗ ಕೈ ಮೇಲೆ ಹೆಚ್ಚು ಫೋರ್ಸ್ ಬಿದ್ದ ಕಾರಣ ಮತ್ತೆ ತುಕಾಲಿ ಸಂತು ಅವರ ಭುಜದ ಮೂಳೆ ಡಿಸ್ಲೊಕೇಟ್ ಆಯ್ತು. ಮೂರು ಗಂಟೆಗಳ ಕಾಲ ಚಿಕಿತ್ಸೆ ಪಡೆದು ಗಿಚ್ಚು ಗಿಲಿಗಿಲಿ ವೇದಿಕೆಗೆ ತುಕಾಲಿ ಸಂತು ವಾಪಸ್ಸಾದ್ರು. ಭುಜದ ನೋವಿದ್ರು ಮೂರು ಗಂಟೆಗಳ ಕಾಲ ಚಿಕಿತ್ಸೆ ಪಡೆದು ಸ್ಕಿಟ್ ಮುಗಿಸಲು ಗಿಚ್ಚಿ ಗಿಲಿಗಿಲಿ ವೇದಿಕೆಗೆ ತುಕಾಲಿ ಸಂತು ವಾಪಸ್ಸಾದ್ರು. ನೋವಿನಲ್ಲೇ ತುಕಾಲಿ ಸಂತು ಸ್ಕಿಟ್ ಮುಗಿಸಿಕೊಟ್ರು. ಇವರ ಡೆಡಿಕೇಶನ್ಗೆ ಜಡ್ಜಸ್ ಮೆಚ್ಚಿ ಕೊಂಡಾಡಿದ್ರು. ತುಕಾಲಿ ತಂಡದ ಅಭಿನಯಕ್ಕೆ ಗೋಲ್ಡನ್ ಬಜರ್ ಕೂಡ ಪಡೆದ್ರು. ಅಷ್ಟಕ್ಕೂ ತಮ್ಮ ಕೈಗೆ ಏನಾಯ್ತು ಅಂತ ತುಕಾಲಿ ವೇದಿಕೆಯಲ್ಲಿ ವಿವರಿಸಿದ್ದಾರೆ. ಎಡಗೈ ಮೇಲೆ ಜಾಸ್ತಿ ಫೋರ್ಸ್ ಹಾಕಿದ್ರೆ ಮೂಳೆ ಡಿಸ್ಲೊಕೇಟ್ ಆಗುತ್ತೆ. ಬಿಗ್ ಬಾಸ್ ಮನೆಯಲ್ಲೂ ಹಾಗೆ ಆಗಿತ್ತು. ಆಗ ಎಂಆರ್ಐ ಸ್ಕ್ಯಾನಿಂಗ್ ಮಾಡಿಸಿದ್ರು. ಆಪರೇಷನ್ ಮಾಡಿಸಿಕೊಳ್ಬೇಕು ಅಂತ ವೈದ್ಯರು ಹೇಳಿದ್ರು. ಶೋ ನಡೀತಾ ಇದೆ ಅಂದಾಗ ಸ್ವಲ್ಪ ಫ್ರೀ ಆದ್ಮೇಲೆ ಮಾಡಿಸ್ಕೊಳ್ಳಿ ಎಂದಿದ್ರು. ಅಲ್ಲಿಂದ ಜೋಪಾನವಾಗಿದ್ದೆ. ಎಡಗೈ ಮೇಲೆ ಜಾಸ್ತಿ ಭಾರ ಹಾಕದೆ ಕಾಳಜಿ ಮಾಡ್ಕೊಳ್ತಿದ್ದೆ. ಈಗ ಸ್ಕಿಟ್ನಲ್ಲಿ ನನ್ನನ್ನ ನಾನೇ ಮರೆತು ಫೋರ್ಸ್ ಹಾಕ್ಬಿಟ್ಟೆ. ಶರ್ಟ್ ಹರಿಯಲು ಹೋದಾಗ ಹಿಂದಕ್ಕೆ ಕೈ ಜಾಸ್ತಿ ಪುಷ್ ಆಗಿ ಮತ್ತೆ ಡಿಸ್ಲೊಕೇಟ್ ಆಯ್ತು ಅಂತ ಗಿಚ್ಚಿ ಗಿಲಿಗಿಲಿ ವೇದಿಕೆ ಮೇಲೆ ತುಕಾಲಿ ಸಂತು ಹೇಳಿದ್ರು. ಆಪರೇಷನ್ ಮಾಡಿಸ್ಕೊಂಡ್ರೆ ಮೂರ್ನಾಲ್ಕು ವಾರ ರೆಸ್ಟ್ ತೆಗೆದುಕೊಳ್ಬೇಕಾಗತ್ತೆ. ರೆಸ್ಟ್ ತೆಗೆದುಕೊಂಡ್ರೆ ಈಗಿರುವ ಆಫರ್ಗಳೆಲ್ಲ ನಿಂತು ಹೋಗುತ್ತೆ. ಆಗ ಜೀವನ ನಡೆಸೋದು ಹೇಗೆ ಎಂಬುದೇ ಪ್ರಶ್ನೆ. ಅದಕ್ಕೆ ಆಪರೇಷನ್ ಮಾಡಿಸಿಕೊಳ್ಳೋದನ್ನ ಮುಂದಕ್ಕೆ ಹಾಕ್ತಿದ್ದೇನೆ ಅಂತ ನಟ ತುಕಾಲಿ ಸಂತು ಹೇಳಿದ್ದಾರೆ. Digital desk, public music.